ಮತ್ತೆ ನೀವು ತಾಯಲ್ವಾ? ಕಟ್ಟಿ ಕಟ್ಟಿ ನಮ್ಮ ಏನು ಪುಟ್ಟ?
ಸ್ವಾಮಿ ಸ್ವಾಮಿ ಅಲ್ಲ ಸ್ವಾಮಿ, ಇದೊಂದು ಮಾತು ನಂದು. ನನ್ನ ಮಗ ಮೂಕ, ಮಾತು ಕೇಳಲ್ಲ.
ಹ್ಞೂ ಹ್ಞೂ
ಅವ್ನಿಗೆ ಎಲ್ಲಿ ಹೆಣ್ಣು ಹುಡುಕಿ ಹೆಣ್ಣು ಸಿಗ್ತಾ ಇಲ್ಲ.
ಮಾತುಗಳಲ್ಲ ಅಂತ ಮೂಕ ನಮಗೆ ಜಬರ್ದಸ್ತಿನ
ಅಯ್ಯೋ ಐತೆ ದಿಮಕ್, ಅವ್ರ ಅಂತರ್ಗೆ ಜಾಸ್ತಿ ಸ್ವಾಮಿ.
ಅವ್ರಿಗೆ ಎಷ್ಟು ಅಂತೆ?
ಹೌದು, ಅಂತರ್ಗೆ ದಿಮಕ್ ಜಾಸ್ತಿ. ಯಾಕೆ ತಾಯಿ ತಂದೆ ಸಾಕ್ತಾರೆ.
ಹಾಂ ಕರೆಕ್ಟ್ ನೋಡ್ರೆ, ಹೇಳಿ ಕರೆಕ್ಟಾಗಿ ಹೇಳ್ತಾರೆ ಅಣ್ಣ. ಅಲ್ಲ, ಅವಿವೇಕಿ ಮಕ್ಕಳ ನಿಮ್ಮ ಅಪ್ಪ ಅಮ್ಮಂಗೆ ಅನ್ನ ಹಾಕಿ ಅಲ್ವಾ? ಎಷ್ಟೊಂದು ಅಪ್ಪ ಅಮ್ಮಗಳೇ ಇಲ್ಲ, ಎಷ್ಟೊಂದು ಮಕ್ಕಳೇ ಇಲ್ಲ.
ಅವನು ನಾನು ಇಬ್ಬರು ಇರೋದು.
ಇಬ್ರೇ ಏ ಇಲ್ಲಪ್ಪ, ಯಾವ ಗಂಡ ಕುಡಿತಾನೆ ಅಂತ ಹೆಂಡ್ತಿರು ತಂಗಿಯರು ಬಂದೀರಿ, ಇದು ಪರ್ಸನಲ್ ವಿಷಯ, ನೀವು ಕೇಳ್ಕೊಂಡೋಗಿ ಅವ್ನು ಕುಡಿಯೇ ಬಿಡಿಸುತ್ತೆ.
ನಮ್ಮ ಹೆಣ್ಮಕ್ಳು ತೀರ್ಕೊಂಡು ಹೋದ್ರು. ನಮ್ಮ
ಯಾವ ಮಗ ಮಾತು ಕೇಳಲ್ಲ, ಅಪ್ಪ ಅಮ್ಮ ಕೇಳ್ಕೊಂಡೋಗಿ ಮಾಡ್ತೀರಪ್ಪ, ರಿಪೇರಿ ಮಾಡುತ್ತೆ. ಅವಾಗ ಅಲ್ಬೇಡಿ, ಮಾಡ್ತೀನಿ, ಲೇಟೇ ಮಾಡಲ್ಲ.
ಹೌದು ಇಲ್ಲ, ನೀವು ಕೈ ಕೊಟ್ಟು ನನಗೊಂದು ಇದು ಮಾಡಿ.
ಅದು ಅದು ಒಳ್ಳೆ ಸೊಸೆ ಬರಲಿ, ಒಳ್ಳೆ ಒಳ್ಳೆ ಸೊಸೆ ಬರಲಿ ಮನೆಗೆ ಬಂದ್ಬಿಡ್ಲಿ.
ಹಾಂ, ಬಂದ್ಬಿಡ್ಲಿ ಸ್ವಾಮಿ, ಒಂದು ತಿಂಗಳೊಳಗೆ ಮಾಡಿಕೊಟ್ರೆ ಅವನು.
ಏ ಸಾಯಂಕಾಲಕ್ಕೆ ಮಾಡ್ತೀನಿ ಹೋಗಿ, ನಾಳೆ ಬೆಳಗ್ಗೆ ಅಂತ ಹೋಗ.
ಏ ನಾ ಕರ್ಕೊಂಬಂದ್ಬಿಡ್ತೀನಿ.
ಮಾಡಿ ಮೊಸರನ್ನ ಮಾಡಿ. ಯಾಕೆ ಕೊಟ್ಟಣ ಒಂದು ತಂಗಿ ನಿಮಗೆ?
ಅದೇನು ಗೊತ್ತಿಲ್ಲ.
ಯಾವ ಊರು ನೀವು?
ನಾವು ಬೆಂಗಳೂರು.
ಬನ್ನಿ. ಹಾಂ ಹಾಂ, ಕೊಡಗ ಬೆಂಗಳೂರು ಇದ್ದೀರಪ್ಪ. ಹಾಂ ಮಾಡಿ.
ಅದು ನೀರಿನ ಗುಳ್ಳೆ ಐತೆ ಅಂತಾರೆ, ಕಲ್ಲೈತೆ ಅಂತ.
ಎಲ್ಲರಿಗೆ ಲೈವ್ ಮಾಡ್ಕೊಂಡು ಸಕ್ಕರೆ ತುಳಸಿ ಕುಡಿಕಂದ ಅಲ್ಲ ಮಾಡಿ ಬೈಬಂದ ಅಂತ ನೋಡಿ. ದಯವಿಟ್ಟು ಮೈ ಮೇಲೆ ಅಂತರ ಹಾಕೊಳ್ಳಿ. ನಾವು ಅಂತರ ಸುಮ್ಮನೆ ಬೇರೆ ಬೇರೆ ಕಟ್ಟಲ್ಲ, ಪಂಚಲೋಹದ ಅಂತರಗಳು, ಗೊತ್ತಾಯ್ತಾ? ನಿಮ್ಮ ಭಕ್ತಿರು ಹಾಕೊಳ್ಳಿ. 3 ಜಾವ ನೀವು ತಾಳಿ ಕಟ್ಕೊಳ್ಳಿ. ಹೇಳಿ ನನಗೆ ಸಾಮಾನ್ಯ ಉದಾಹರಣೆ ಕೊಡ್ಲಾ? ಸುಮ್ಮನೆ ಸುಮ್ಮನೆ ಏನೋ ಹೇಳ್ತಾ ಅನ್ಕೊಬೇಡಿ. ಉದಾಹರಣೆ, ಅವ್ರು ಎಷ್ಟೇ ಕೋಟಿ ಒತ್ತು ಸಂತೋಷ, ಒತ್ತು ಸಂತೋಷ ಎಷ್ಟು ಕೋಟಿ ಇದೆ ಗೊತ್ತಾ? ನಾಯಕ ಅಂತ ತೆಗಿಯಲ್ಲ, ಉದಾಹರಣೆ ಕೊಟ್ಟಿದ್ದದ್ದು. ಅದು ಭಕ್ತಿ ಅವ್ರ ಅಪ್ಪನ ಸತ್ತು ಅಲ್ವಾ?
ಗುರು ಅಷ್ಟೇ ಮನೆ ಮನೆ
ಮನೆ ಮಕ್ಕಳು ಹಾಕಿಬೋದು, ಮೈ ಮೇಲೆ ಹಾಕಿಬೋದು. ಯಾಕೆ ಏನು
ಹೋಯ್ತು,
ಮುಗ್ದೋಯ್ತಾ? ನಡಿ ಹೋಗು, ಒಂದು ಲೇಟ್ ಆಗ್ತದೆ ನಡಿ.
ಕರ್ಕೊಂಡೋಗಿ ಕರ್ಕೊಂಡೋಗಿ ಅದಕ್ಕೆ ಉಪಯೋಗ ಇಲ್ಲ.
ಹಾಂ, ಮಕ್ಕಳಿಲ್ವಾ? ಮಕ್ಕಳ ಏ ಅಪ್ಪ, ಇದು ದಿನ ಲೈವಲ್ಲಿ ಹಾಕ್ತಾ ತಿನ್ಕೊಂಡ್ರೆ ಯಾವ ಬೈಕೆ ಬರ್ರಿ. ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕ್ರದೇ ನೋಡಿ, ಇಂಥ ಕಷ್ಟ ನೋಡ್ರೆ ಬೇಜಾರಾಗ್ಬಿಡ್ತದೆ. ಅಯ್ಯ, ಯಾವ ಊರು? ಮಕ್ಳು ಏನು ಮಾಡ್ತಾರೆ ಕೂಲಿ?
ಗೊತ್ತಾಗಲ್ಲ, ಏನೋ ಅನ್ನ ಹಾಕಲ್ಲ.
ಏನು ಭಾವನೆ ಮಾಡಲ್ಲ.
ಯಾರು ನಿಮ್ಮ ಹೆಂಡತಿ ಇದ್ದಾರಾ?
ಅವ್ರೊಂದು ಕಡೆಗೆ ನಾವು ಒಂದು
ಇಲ್ಲಿ ಬಂದ್ಬಿಡು, ಸೆಕ್ಯೂರಿಟಿ ಕೆಲಸ ಮಾಡುವಂತೆ ಬಂದ್ಬಿಡು, ಕರೆಕ್ಟಾ?
ಆಯ್ತು ಸ್ವಾಮಿ.
ತುಂಬ ಜನ ಸಾಕಿ ನಮ್ಮ ನಾನು.
ಅಲ್ಲ, ಅದು ಮತ್ತೆ ಯಾರ್ಯಾರು ನೋಡ್ಕೊಳ್ಳೋದು ನೋಡಿ.
ಏ ನಮ್ದು ಪ್ಲಾನ್ ನಡೀತಿದೆ ಮನೆ ಆಗಿ ನೋಡಿ, ಅಂದಾಜ ಮಾಡ್ಬೇಕು ಅಂತ ಓಡಾಡ್ತೀವಿ. ನಾವು ಜಾಗ ಕೊಡ್ತಾರೆ, ಇಲ್ಲಿ ಜಾಗನೇ ಬಿಡಿ. ಈ ಮಾಯಿ ತಪ್ಪು ನಮ್ದಲ್ಲ, ರೋಡ್ ನಮ್ದಲ್ಲ, ದೇವ್ರು ಸಿಕ್ಕಿದ್ದು ಅಷ್ಟೇ. ನಾವು ಪ್ಲಾನ್ ಮಾಡ್ತೀವಿ. ನಂಗೊಂದು ಆಸೆ ಇದೆ, ಅಂದಾಜು ಹಾಕ್ಬೇಕಂತ, ಒಂದು ಶಾಲೆ ಮಾಡ್ಬೇಕಂತ. ಯಾರಿಗೆ ಗೊತ್ತಾ, ಇಷ್ಟೊಂದು ಮಕ್ಕಳಿಗೆ ಓದಿಸೋ ಶಕ್ತಿ ಇರಲ್ಲ ಅಂತ ಮಕ್ಕಳನ್ನ ಓದ್ಸೋಣ ಅಂತ ನನ್ನ ಆಸೆ ಅಲ್ವಾ? ಜನರು ಸಹಾಯ ಮಾಡಲ್ಲ, ಅದು ನಮ್ಮ ಕಡೆ ಸಹಾಯ ಮಾಡಲ್ಲ. ಈ ಕಡೆ ತುಮಕೂರು ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಕಡೆ ನಮ್ಮ ದೇವ್ರ ನಾಡಲ್ಲ, ನಮ್ದು ಈ ನಾಡು. ನಮ್ಮ ಕಡೆ ಯಾರು ನೋಡಿ ಬಾಗಿಲ ಹಾಕ್ಯಂತಾರೆ ಅಲ್ವಾ? ಯಾರು ಸಹಾಯ ಮಾಡೋ ಇದ್ರೆ ದಯವಿಟ್ಟು ಏನು ಮಾಡ್ತಾರೆ ಗೊತ್ತಾ, ಅಪ್ಪ ಯಾರ್ಯಾರಿದ್ರೆ ಮಕ್ಕಳ ದಯವಿಟ್ಟು ಅಪ್ಪ ಅಮ್ಮ ಸಾಕಿ. ಇದೇ ಬೇಜಾರಾಗುತ್ತೆ ತಂಗಿ, ಬೆಳಗಿಂದ ಎರಡು ದಿವಸ ಬೇಜಾರಾಗುತ್ತೆ. ನಾನು ಏನು ಗೊತ್ತಾ, ಮಕ್ಳು ಕಣ ಅಪ್ಪ ಅಮ್ಮ ಬರಲ್ಲ, ಸಿಂಪಲ್. ಅಜ್ಜಿ ಬರ್ತಾಳೆ, ಬಜ್ಜಿ ಬೈತ ಬರ್ತಾರೆ. ಮಗಳು ನೋಡಿ ಹುಷಾರಿಲ್ಲ ಅಂತಾರೆ, ಮಗಳು ಬರಲ್ಲ ಅಂತಾರೆ, ಇದು ಅಪ್ಪ ಅಮ್ಮ ಬರಲ್ವಂತೆ.
ಗಾರೆ ಕೆಲಸ ಮಾಡ್ಕೊಂಡು
ಈಗ ಈಗ ಹೆಂಗೆ ಬಂದಿದ್ದೀನಿ ನೀನು?
ಯಾರ ಅಡ್ರೆಸ್ ಕೊಟ್ಟರು ಸುಮ್ಮನೆ
ಈಗ ಯಾರ ಮನೆ ಹೋಗ್ತೀನಿ ನೀನು?
ನಾನು ಮನೆ ಮಾಡ್ಕೊಂಡು ಸ್ವಾಮಿ.
ಬಾಡಿಗೆ ಎಷ್ಟು?
ಬಡಿಗೆ 2000 ಸ್ವಾಮಿ.
2.
ಹ್ಞೂ, ಸಾಯಂಕಾಲ ಹೋಗಿ ಅಡುಗೆ ಇಟ್ಕೊಂತಾರೆ, ಎಲ್ಲ ಮಾಡ್ಕೊಂತಾರೆ.
ಸಾಯಂಕಾಲ
ಎಲ್ಲ ಅದೆಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನಿಮ್ಮ ಪಾದ ಅನ್ನೋದಿಲ್ಲ.
ಏ ಪಾದ ಮುಟ್ಬೇಡ ದೊಡ್ಡ ನೀನು ನನಗಿಂತ. ಇಲ್ಲಿ ಎಣ್ಣೆ ಬೆಳೆಯಂಗಿಲ್ಲ, ಅದಕ್ಕೆ ಬೇಜಾರು ನನ್ನಿಲ್ಲ. ಈ ದೇವರು ಎಣ್ಣೆ ಹಾಕ್ಬಿಡುತ್ತೆ.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ ಅಂತ ಇಲ್ಲ ಸ್ವಾಮಿ ನಾನು.
ಏ ಹಾಲು ಕರೆಯಕ್ಕೆ ಬರುತ್ತಾ? ಹಸಿನ ಹಾಲು ಕರೆಯಕ್ಕೆ ಬನ್ನಿ ಯಾರು ಹಾಲು ಕರ ಒಬ್ರು ಬನ್ನಿ.
ಕೈ ಕೈ ನೋವು ಮಗನೇ, ಅರ್ಥ ಮಾಡ್ಕೊ.
ಒಂದು ಹಸು ಇದೆ ನಮ್ಮ ಮನೆಗೆ ಒಬ್ಬರ.
ಎತ್ಕೊಂಡ್ರೆ ಚಿಕ್ಕ ಪಾಪು ನಾಯಿ.
ಯಾಕೆಂದ್ರೆ ನಮ್ಮಪ್ಪ ಚಿಕ್ಕಪ್ಪ ಪಾಶ ಬರ್ತಾ ಇದ್ದ, ನಾನು ಸಾಕಿ ನಮ್ಮಪ್ಪ ಕರೆಂಟ್ ಹೊಡಿತು. ನಮ್ಮ ದೇವ್ರು ಏನು ಕೇಳಿಲ್ಲ, ನಾನು ಕೋಟಿ ಕೇಳಲ್ಲ. ನಮ್ಮಪ್ಪ ಹುಷಾರು ಮಾಡಿ, ನಮ್ಮಪ್ಪ ಕಿವಿ ಹೊಗೆ ಬಂದ್ಬಿಟ್ಟು ಕರೆಂಟ್ ಹೊಡೆದು. ನಮ್ಮಪ್ಪ ಚೆನ್ನಾಗೈತೆ, ದನ ಮೇಯಿಸ್ತದೆ. ನಮ್ಮ ಅಮ್ಮಿದಳಲ್ಲಿ ಒಂದು ಇಂಥ ನೋಡ್ರೆ ಭಾಳ ಬೇಜಾರಾಗ್ತದೆ. ಅವಿವೇಕಿ ಮಕ್ಕಳನ್ನ ಹುಟ್ಟಿದ್ದೇವೆ ಅಷ್ಟು, ನಿಮಗೆ ರೋಗ ಬಂದು ಸದಾಗ್ಬಿಡ್ತೀರ ಬಳಿ ಮಕ್ಕಳು. ಭಾಳ ಬೇಜಾರಾಗ್ತದೆ ನೋಡಿ, ತಾಯಿ ತಂದೆ ಮಕ್ಕಳು ಸಾಕಲ್ಲ ಅಂದ್ರೆ ಎಂಥ ವಿಪರ್ಯಾಸಯ್ಯ. ಹಾಂ ಹಾಂ, ರಾಮ ಹುಟ್ಟಿರ್ತಾರೆ, ರಾಮ ಹುಟ್ಟಿದ ಜಾಗ ಹುಟ್ಟಿದ್ವಿ ನಾವು, ಅವನ ಬುದ್ಧಿ ಒಬ್ರು ಕಲೀಲಿಲ್ಲ ಅಲ್ವಾ? ಶ್ರೀರಾಮಚಂದ್ರ ಬುದ್ಧಿ ಯಾರ ಕಲ್ತೀರ? ಎಲ್ಲ ಬರೀ ದುರ್ಯೋಧನ ಬುದ್ಧಿ ಕಲ್ತಿದ್ವಿ ನೋಡಿ. ಇಲ್ಲಿ ಯಪ್ಪ ಎಷ್ಟು ಬೇಜಾರು ಮಾಡ್ಕೊಳತ್ತೆ, ಎಷ್ಟು ಹೊಟ್ಟೆ ಅಲ್ವಾ? ನನ್ನ ತಂಗಿ ಅಳ್ತಾವಳಲ್ಲ, ಹೌದಲ್ಲ ಪಟ್ಟಿ? ಸಾಧನೆ ಮಾಡೋದು ಏನಿತ್ತಪ್ಪ ಇವರು? ಎಷ್ಟು ಕೋಟಿ ಇದೆ ಅವ್ನು, ಎಷ್ಟೇ ಕೋಟಿ ಬದುಕು ಏನು ಪ್ರಯೋಜನ ಇದೆ? ಈಗ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಕೆಮ್ತಾನೆ, ನಮ್ಮ ಅಪ್ಪ ಕೆಮ್ಮಿಲ್ಲ ಅಂದ್ರೆ ದುರ್ಗಮ್ಮ ಸತ್ತ ಸುಳ್ಳಾಗಲ್ಲ. ನಾವು ನೋಡ್ಕೋತೀವಿ ನಮ್ಮ ಅಪ್ಪ ಇದ್ದಾನೆ ಇಲ್ವೋ ಅಂತ. ನಾನು ಹಿಂಗೆ ಬಗ್ಗೆ ನೋಡ್ಬೇಕು ಅಲ್ವಾ? ತಾಯಿ ತಂದೆ ಇದ್ರೆ ಅದಕ್ಕೆ ಭೂಮಿ ಮೇಲೆ ವ್ಯರ್ಥ ಕಣ್ರಯ್ಯ. ಏ ಇಲ್ಲೇ ಬಂದ್ಬಿಡು, ಇಲ್ಲೇ ಬಿಡು, ಹೋಗಿ ಊರಿಗೆ ಹೋಗಿ ಬಟ್ಟೆ ತಂಬ ಬಂದು ಏನು ಮಾಡ್ಬೇಡ. ಒಬ್ರು ಇದ್ದಾರೆ, ಕಿಡ್ನಿ ಫೇಲ್ ಆಯ್ತಂತೆ, ಒಬ್ಬರು ಕೆಲಸ ಮಾಡ್ತಾರೆ ಇಲ್ಲಿ ಫ್ರೀಯಾಗಿ. ನೀನು ಬಂದಿರು.